ಮೀನಿನ ಮೊಟ್ಟೆಯನ್ನು ಮಾಡೋಕ್ಕೆ ಬರ್ತಾ ಇಲ್ವಾ? ನಿಮಗೂ ಮೀನಿನ ಮೊಟ್ಟೆ ಅಂದರೆ ತುಂಬ ಇಷ್ಟನಾ? ಹಾಗಿದ್ರೆ ಇವತ್ತಿನ ವಿಡಿಯೋ ನೋಡಿ. ನಾನಿಲ್ಲಿ ಒಂದು ಕಾಲು ಕೆ ಜಿ ಆಗುವಷ್ಟು ಮೀನಿನ ಮೊಟ್ಟೆ ತೊಗೊಂಡಿದ್ದೀನಿ. ಅದಕ್ಕೆ ನಿಂಬೆಹಣ್ಣಿನ ರಸ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆ ಅರಿಶಿನ ಪುಡಿ, ಹಾಗೆ ಅರ್ಧ ಚಮಚ ಖಾರದ ಪುಡಿಯನ್ನು ಹಾಕಿ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ವಿಧಾನದಲ್ಲಿ ಮಾಡೋದ್ರಿಂದ ಸ್ವಲ್ಪ ಸ್ಮೆಲ್ಲಿನ ಅಂಶ ಹೊರಟೋಗುತ್ತೆ. ಅರಿಶಿನ ಪುಡಿ, ನಿಂಬೆಹಣ್ಣು ಹಾಗೆ ಉಪ್ಪು ಹಾಕಿರೋದ್ರಿಂದ ಸ್ವಲ್ಪ ಕೂಡ ಸ್ಮೆಲ್ ಇರೋದಿಲ್ಲ. ಮೊದಲು ನಾವು ಚೆನ್ನಾಗಿ ತೊಳೆದು ನಂತರ ಈ ವಿಧಾನ ಮಾಡಿ ಪಕ್ಕದಲ್ಲಿಟ್ಕೊಳ್ಬೇಕು. ಇವಾಗ ಒಂದು ಕಡಾಯಿಗೆ ಎರಡರಿಂದ ಮೂರು ಚಮಚದಷ್ಟು ಎಣ್ಣೆ ಹಾಕಿ, ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಕಲಸಿಟ್ಟಿರುವ ಮೀನಿನ ಮೊಟ್ಟೆಯನ್ನು ಹಾಕ್ತಾಯಿದ್ದೀನಿ. ಈ ರೀತಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀವು ಯಾರೇ ಆಗಲಿ ಮೀನಿನ ಮೊಟ್ಟೆ ಮಾಡೋಕ್ಕೆ ಬರಲ್ಲ ನಮಗೆ, ಹಾಗೆ ಅದು ಸ್ಮೆಲ್ ಇರುತ್ತೆ ಅನ್ನೋರು ಇವತ್ತಿನ ವಿಡಿಯೋ ನೋಡಿ. ನೋಡಿ, ಈ ರೀತಿ ಈ ವಿಧಾನದಲ್ಲಿ ಮಾಡೋದ್ರಿಂದ ಸ್ವಲ್ಪ ಕೂಡ ಸ್ಮೆಲ್ ಇರೋದಿಲ್ಲ. ಇದನ್ನು ಐದು ನಿಮಿಷಗಳ ಕಾಲ ಮುಚ್ಚಿಟ್ಬಿಡಿ. ಈಗ ನೋಡಿ, ಚೆನ್ನಾಗಿ ಅಳ್ಕೊಂಡೈತೆ ಅದು. ಮೊಟ್ಟೆ ಅಂದರೆ ನಾವು ಎಗ್ ಬುರ್ಜಿ ಮಾಡಿದಾಗ ಹೇಗಾಗುತ್ತೋ ಆ ರೀತಿ ಬರಬೇಕು. ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಸೇಮ್ ಮೊಟ್ಟೆ ಎಗ್ ಬುರ್ಜಿ ಮಾಡಿದಾಗ ಹೇಗೆ ಬರುತ್ತೋ ಆ ರೀತಿಯಾಗಿ ಈ ಮೊಟ್ಟೆ ಬರಬೇಕು. ನೀವು ಈ ಪ್ರೊಸೀಜರ್ ಮಾಡ್ದಿರಾ ಡೈರೆಕ್ಟಾಗಿ ಏನಾದರೂ ಈ ಮೊಟ್ಟೆನ ಮಾಡಿದರೆ ಸ್ವಲ್ಪ ಕೂಡ ತಿನ್ನೋಕ್ಕಾಗೋದಿಲ್ಲ, ಅಷ್ಟು ಸ್ಮೆಲ್ ಇರುತ್ತೆ ಮತ್ತು ಇಷ್ಟ ಆಗೋದಿಲ್ಲ ತಿನ್ನೋಕ್ಕೆ. ಇವಾಗ ನೋಡಿ, ಇದು ರೆಡಿ ಇದೆ. ಇವಾಗ ಒಂದು ತಟ್ಟೆಗೆ ತೆಗೆದಿಟ್ಕೊಳ್ಳೋಣ ಇದನ್ನು. ಈ ವಿಧಾನದಲ್ಲಿ ನೀವು ಮೊಟ್ಟೆನ ಮೊದಲು ಮಾಡ್ಕೊಳ್ಬೇಕು. ನೋಡಿ, ಇವಾಗ ಇದು ಪಕ್ಕದಲ್ಲಿ ಇಟ್ಕೊಳ್ಳೋಣ. ಮತ್ತದೇ ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ, ಒಂದು ಮೂರು ಚಮಚದಷ್ಟು ಎಣ್ಣೆ ಹಾಕಿ ಇದಕ್ಕೆ ಹಸಿ ಕರಿಬೇವು ಸೊಪ್ಪು ಬೇಕಾಗುತ್ತೆ. ಹಸಿ ಕರಿಬೇವು ಸೊಪ್ಪನ್ನ ಈ ರೀತಿ ಚೆನ್ನಾಗಿ ಮುರಿದ್ಬಿಟ್ಟು ಹಾಕ್ಬಿಡಿ. ನಂತರ ಒಂದು ಗೆಡ್ಡೆ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಜಾಸ್ತಿ ಪ್ರಮಾಣದಲ್ಲಿ ಹಾಕಿದರೆ ಈ ಮೀನಿನ ಮೊಟ್ಟೆ ತುಂಬ ರುಚಿಯಾಗಿರುತ್ತೆ. ಇದು ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿ ಒಂದು ಟೊಮೊಟೊವನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆ ಹಸಿಮೆಣಸಿನ್ಕಾಯಿ ಒಂದು ಒಳ್ಳೆ ರುಚಿ ಕೊಡುತ್ತೆ. ಎರಡರಿಂದ ಮೂರು ಹಸಿಮೆಣಸಿನಕಾಯಿ ಉದ್ದಕ್ಕೆ ಸೀಳಿ ಹಾಕ್ತಾಯಿದ್ದೀನಿ. ಈಗ ಇದನ್ನು ಒಂದು ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಇಷ್ಟು ಬೆಂದರೆ ಸಾಕಾಗುತ್ತೆ. ಇದು ಕಂಪ್ಲೀಟಾಗಿ ಬೆಂದಿದೆ. ಇವಾಗ ಈಗ ಪುಡಿ ಹಾಕ್ಕೊಳ್ಳೋಣ. ಒಂದು ಚಮಚದಷ್ಟು ಧನಿಯಾ ಪುಡಿ, ಒಂದು ದೊಡ್ಡ ಚಮಚದಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ಖಾರ, ಹುಳಿ ಮತ್ತು ಈ ಒಂದು ಸ್ವಲ್ಪ ಮುಂದಾಗಿರಬೇಕು ಈ ಒಂದು ಮೀನಿನ ಐಟಮ್ಗೆ.
ನಾನು ಹುಳಿ ರಸವನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ಹುಳಿ ರಸ ತಗೊಂಡಿದ್ದೆ, ಹುಣಸೆ ಹಣ್ಣಿನ ಹುಳಿ ರಸ ಹಾಕ್ತಾ ಇದ್ದೀನಿ. ಇದಕ್ಕೆ ಮೇಯ್ನಾಗಿ ಹುಣಸೆಹಣ್ಣಿನ ಹುಳಿ ರಸ ಸ್ವಲ್ಪ ಮುಂದಾಗಿರಬೇಕು. ಇದನ್ನು ಮತ್ತೆ ಒಂದು ನಿಮಿಷಗಳ ಕಾಲ ಇದನ್ನು ಗೊಜ್ಜನ್ನ ಕುದಿಸ್ಕೊಳ್ಳೋಣ. ಈಗ ನೋಡಿ ಚೆನ್ನಾಗಿ ಕುದೀತಾ ಇದೆ. ಇವಾಗ ಇದು ರೆಡಿ ಆಯಿತು. ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಂಬಿಡಿ. ಇವಾಗ ಫ್ರೈ ಮಾಡ್ಕೊಂಡಿರುವ ಮೀನಿನ ಮೊಟ್ಟೆಯನ್ನು ಹಾಕ್ತಾಯಿದ್ದೀನಿ. ಮೀನಿನ ಮೊಟ್ಟೆಯನ್ನು ಒಬ್ಬೊಬ್ಬರು ಒಂದೊಂದು ರುಚಿಯಲ್ಲಿ ಮಾಡ್ತಾರೆ. ಈ ರುಚಿಯಲ್ಲಿ ಒಮ್ಮೆ ಮಾಡಿದ್ದೇ ಆದರೆ ಈ ರುಚಿ ಜನ್ಮದಲ್ಲಿ ನೀವು ಮರೆಯೋದಿಲ್ಲ, ಅಷ್ಟೊಂದು ರುಚಿಯಾಗಿರುತ್ತೆ. ಈಗ ನೋಡಿ ಚೆನ್ನಾಗಿ ಮಸಾಲೆ ಇಟ್ಕೊಳ್ಬೇಕು. ಈ ರೀತಿ ಒಂದು ಸೌಟಿಂದ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ನಿಮಿಷಗಳ ಕಾಲ ಇದನ್ನು ಮಿಕ್ಸ್ ಮಾಡಬೇಕು. ನಾವು ಹಾಕಿರುವ ಖಾರ, ಉಪ್ಪು ಪ್ರತಿಯೊಂದು ಆ ಒಂದು ಮೊಟ್ಟೆಗೆ ಹಿಡ್ಕೊಳ್ಳುತ್ತೆ. ಈಗ ನಾಟಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನಾಟಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕೋದ್ರಿಂದ ಒಂದು ಒಳ್ಳೆ ರುಚಿ ಕೊಡುತ್ತೆ. ಈಗ ನೋಡಿ ರೆಡಿ ಆಯಿತು ಕಂಪ್ಲೀಟಾಗಿ ಈ ಮೊಟ್ಟೆ ಮೀನಿನ ಎಗ್ ಬುರ್ಜಿ ರೆಡಿ ಆಯಿತು. ಸೇಮು ಮೊಟ್ಟೆಯಲ್ಲಿ ಮಾಡಿದ ಹಾಗೆಯೇ ನಾವು ಏನು ಮೊಟ್ಟೆಗೆ ಮೊಟ್ಟೆಯಲ್ಲಿ ಡೈಲಿ ಎಗ್ ಬುರ್ಜಿ ಮಾಡ್ತೀವೋ ಆ ರೀತಿಯಲ್ಲೇ ಬಂದಿದೆ, ಉದುರುದ್ರಾಗಿ ಬಂದಿದೆ. ಇದು ಅಕ್ಕಿ ರೊಟ್ಟಿ, ಅಕ್ಕಿ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಚಪಾತಿ, ಸೈಡ್ಸ್ ರೈಸ್ ಕೂಡ ಹಾಕ್ಕೊಂಡು ತಿನ್ಬೋದು. ಮೀನಿನ ಮೊಟ್ಟೆ ನಿಮಗೆ ಏನಾದರೂ ಇಷ್ಟ ಇಲ್ಲ, ನಮಗೆ ಮಾಡೋಕ್ಕೆ ಬರೋಲ್ಲ ಅಂದರೆ ಇವತ್ತಿನ ವಿಡಿಯೋ ನೋಡಿ, ಇದೇ ವಿಧಾನದಲ್ಲಿ ಮಾಡಿ ಇಷ್ಟಪಟ್ಟು ತಿಂತೀರಾ ನೀವು. ಮತ್ತೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇವಾಗ ಒಂದು ತಟ್ಟೆಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ ಉದುರುದ್ರ ಆಗಿರುವ ರುಚಿಕರವಾಗಿರುವ ಮೀನಿನ ಮೊಟ್ಟೆಯ ಫ್ರೈ ರೆಡಿ ಆಯಿತು. ಕೆಲವರು ಮಸಾಲೆ ಎಲ್ಲ ಹಾಕಿ ರಸ ರಸ ಟೈಪ್ ಮಾಡ್ತಾರೆ, ಆ ರೀತಿ ಮಾಡಿದರೆ ಚೆನ್ನಾಗಿರೋದಿಲ್ಲ. ಈ ವಿಧಾನದಲ್ಲಿ ಒಮ್ಮೆ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಇವತ್ತು ಮಾಡಿರುವ ಮೀನಿನ ಮೊಟ್ಟೆಯ ಫ್ರೈ ನಿಮಗೆ ಇಷ್ಟ ಆಯ್ತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.